ಈಗ ಒಂದ್ ವೇಳೆ ಸಾಲಿ ಬಿಟ್ರಿ ಅಂತಂದ್ರ ಮನಿ ಕೆಲಸ ಬಳ್ಳಿದು ಹದಿನೈದು ಲೈನ್ ಆಗ್ಬೇಕು. ಐದು ಮೂರ್ಲಿ ಹದಿನೈದು ಆಗ್ಬೇಕು ಮೂರು ದಿವ್ಸ ಬಿಟ್ರೆ. ಎರಡು ದಿವ್ಸ ಬಿಟ್ರೆ ಹತ್ತು ಹತ್ತು ಲೈನ್, ಕನ್ನಡ ಹತ್ತು, ಇಂಗ್ಲೀಷ್ ಹತ್ತು, ಹಿಂಗೆ. ಅದು ರಜಾ ಚೀಟಿ ಬರೆದು ಕೊಟ್ಟು ಹೋಗ್ಬೇಕು. ಈಗ ಹೊಳ್ಳಿ ರಜಾ ಚೀಟಿ ಬರಸ್ಲ್ಯಾ? ನಿಂದೇನಾತು ಮನಿ ಕೆಲಸ ತೋರ್ಸಿದ್ಯಾ?
ಬರ್ದನ್.
ತೋರ್ಸಿಲ್ಲ. ಬೀರಪ್ಪ, ನೀ ನೋಡ್ಲೆ, ನೀನು ನೀ ಸಾಲಿ ಬಿಡುದಿದ್ರೆ ನಿಮ್ಮ ಅಪ್ಪ ಕಡೆ ಹೇಳಿಸ್ಬೇಕು, ನನಗೆ ಫೋನ್ ಹಚ್ಚಿ ಹೇಳಿಸ್ಬೇಕು.
ಸರಿ.
ಇಲ್ಲಿಕಂದ್ರೆ ರಜಾ ಚೀಟಿ ಕೊಟ್ಟು ಹೋಗ್ಬೇಕು. ನಿಮ್ಮ ಮನ್ಯಾಗ ಎಲ್ಲಾರ್ಗು ಹೇಳ್ಬಿಡ್ರಿ, ಸಾಲಿ ಬಿಟ್ರೆ ಟೀಚರು ಹೇಳಾರ್ದ ಬಿಟ್ರೆ ಬೈತಾರ. ನಾವು ನೀವು ಹೇಳೋ ಸಾಲಿ ಬಿಡಿಸಿದ್ರೆ ಮೊದ್ಲೇ ಒಂದ್ ದಿವ್ಸ ಹೇಳುವ, ನಾವು ರಜೆ ಚೀಟಿ ಕೊಟ್ಟು ಬರ್ತೀವಿ ಅಂತ ಹೇಳ್ರಿ. ಇಲ್ಲಿಕಂದ್ರೆ ಅದ ದಿವ್ಸ ಬಂದು ಸಾಲಿಗೆ ಬಂದು ರಜೆ ಚೀಟಿ ಕೊಟ್ಟು ಹೋಗ್ಬೇಕು. ಫೋನ್ ಯಾವಾಗ ಹಚ್ಬೇಕಂದ್ರ ಅಕಲ್ಪಿ ಇನ್ನೇನು ಬಸ್ ಹತ್ತಿರ್ತೀರಪ್ಪ, ಅರ್ಜೆಂಟು ಏನೋ ಫೋನ್ ಬಂತು ಏನೋ ಅವಾಗ ಫೋನ್, ಇಲ್ಲಿಕಂದ್ರೆ ರಜೆ ಚೀಟಿ ಕೊಟ್ಟು ಹೋಗ್ಬೇಕು. ತಿಳಿತಾ ಹರ್ಷವರ್ಧನ? ಹಾಂ, ಇದು ಯಾರ್ದು ಇದು?
ನಾನು
ಹ್ಞೂ, ಸೂಪರ್. ಮತ್ತು ನಿನ್ ಬಳ್ಳಿ
ಬಲ್ಲಿ ಬರ್
ಬರ್ದಿಲ್ಲ. ಮತ್ತು ನೀನು ಏನು ಹೇಳ್ತೀನಿ? ನಾನು ನಿನ್ನೆ ಸಾಲ ಸಾಲಾಗ ಮನೆ ಕೆಲಸ ಮಾಡಕ್ಕೆ ಅವಕಾಶ ಕೊಟ್ಟಿದ್ನಿಲ್ಲ. ಆ ಅಭ್ಯಾಸ ಮಾ ಕಡಿಮೆ ಮಾಡಾಕುಂತೀನಿ ನೋಡಿ ನಾವು. ನಿಮ್ಮ ಅವ್ರ ಕರ್ಸ್ಲಾ ಕತ್ತಿ ಅಂತವನ.
ನಮ್ಮ
ಮತ್ತು ನೀ ಬರ್ಕೊಂಬಂದಿ ಖಾಜ ಬಳ್ಳಿ?
ನಾಲ್ಕು ಪೇಜ್ ಬರ್ಕೊಂಡ್
ನೀ ಬರ್ಕೊಂಬಂದಿ. ದುರ್ಗಪ್ಪ, ನಿಂದ ಬಳ್ಳಿ ಬಳ್ಳಿ ನೀನು
ನಾ ಬರ್ದೀನ್ರಿ, ಮನೆ ಬುಕ್ ಐತಿ.
ಮನ್ಯಾಗ ಇಟ್ಟನವ, ಮನೆಗೆ ಹೋಗಿ ಸಹಿ ಮಾಡ್ಬೇಕು ನೋಡ್ ನಾ ಈಗ.
ಪೂಜೆ ಮಾಡ್ತಾನ್ರಿ.
ಹಾಂ ತಗೋ, ವೆರಿ ಗುಡ್. ನಡಿ, ಬೋರ್ಡ್ ಸ್ವಚ್ಛ ಮಾಡೋದು ಇಲ್ಲ, ಬೋರ್ಡ್ ಸ್ವಚ್ಛ ಮಾಡಂಗಿಲ್ಲ ಈಗ. ಏ ಕೆಳಗಿನ ಉತ್ತರ ಹಾಕಸ ರಾಹುಲ, ಕೆಳಗಿನ ಉತ್ತರ ಹಾಕಸ ಅದನ್ನ. ಈಗ ಅದ್ರ ಎಲ್ಲಾರು ಹಾಳಿ ಹೇರ್ಕೊರಿ.
ಟೀಚರ್, ನಾವ್ ಹರ್ಕೋಬೇಕೇನ್ರಿ?
ಹಾ, ಎಲ್ಲಾರು
ಈಗ ಈಗ ಬಂದ ಪರೀಕ್ಷೆ ಮಧ್ಯಾಹ್ನ ತರ್ತೀನಿ ಬುಕ್.
ಕೆಳಗಿನ ಉತ್ತರ ಹಾಕಸಪ್ಪ ಇಷ್ಟು. ಹಾ, ಹಾಕ್ತೀನಿ ನಾ, ತಗೋ ಇಲ್ಲಿ.
ಟೀಚರ್, ಅವನ್ ಲೆಕ್ಕ ನಾವ್ ಬರಿಬೇಕೇನ್ರಿ?
ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ನೂರ ಒಂದು, ಎರಡುನೂರ ಒಂದು, ಮುನ್ನೂರ ಒಂದು, ನಾಲ್ಕುನೂರ ಒಂದು, ಐದುನೂರ ಒಂದು, ಆರುನೂರ ಒಂದು, ಏಳ್ನೂರ ಒಂದು.
ಅರವತ್ತೊಂದು, ಇಪ್ಪತ್ತೊಂದು, ಎಂಬತ್ತೊಂದು, ಒಂಬತ್ತೊಂದು, ಒಂದು, ಎರಡುನೂರ ಒಂದು, ಮುನ್ನೂರ ಒಂದು, ನಾಲ್ಕುನೂರ ಒಂದು, ಐದುನೂರ ಒಂದು, ಆರುನೂರ ಒಂದು.
ಸೂಪರ್, ತಗೋ. ಹಾಂ, ಜೆ ಎಚ್ ಎ ಝ,
J H J
J H A ಝ, J H I Zee,
J H J J H I G I J
J H O ಝೋ, J H O ಝೋ,
J H J J H J
J H O U ಝೌ,
J H I J
J H A M ಝಮ್,
J H I M
J H A H A ಜಹ.
J H
ಏನು
ಬಯಸ್ತೇನ್ರಿ.
ಹಾಳಿ ಹರ್ಕೊಂಡ್ರಿ ಎಲ್ಲಾರು? ಉತ್ತರ ಹಾಕಸಿದ್ರಿ? ಆ ಭಾಗಾಕಾರ ಲೆಕ್ಕ ಹಾಕಸ್ರಿ. ಈಗ ಆ ಲೆಕ್ಕ ಹಚ್ಕೋರಿ ಎಲ್ಲಾರು. ಗುಣಾಕಾರ ಲೆಕ್ಕದ ಪರೀಕ್ಷೆ ಈಗ. ನೀನ್ ನೀವು ಮಾಡಿಲ್ಲ, ನೀವು ಬೇಡಪ್ಪ. ನೀನ್ ಮಾಡಿದ್ರ ಕೈ ಐತ್ರಿ. ಹಾ, ನೀವು ಪರಿಸರ ಪುಸ್ತಕ ತೊಂಬರಿ, ನಿಮ್ಗೆ ತುಂಬ ಕೊಡ್ತೀನಿ ಪರಿಸರ ಪುಸ್ತಕ. ಏ ಅಲ್ಲಲ್ಲ, ಏ ಹರ್ಷವರ್ಧನ್, ಈಗ ಎರಡು ಸಂಖ್ಯೆ ಹಚ್ಚಿ ನೋಡ, ಎರಡು ಸಂಖ್ಯೆದ್ದು, ಒಂದ್ ಸಂಖ್ಯೆದ್ದು ಅಲ್ಲದು, ಎರಡು ಸಂಖ್ಯೆದ್ದದು. ಹೊಳ್ಳಿ ಮಾಡ್ಬಿಡ್ತೀರ ನೀವು ನೀವು ಇನ್ನೊಮ್ಮೆ? ಹಾಂ ಮಾಡ್ರಾ? ನೀವು ಪರಿಸರ ಪುಸ್ತಕ ತೊಂಬರಿ, ತುಂಬ ಕೊಡ್ತೀನಿ ನಾನು ನಿಮ್ಗೆ. ಚ ಚ ಚ
ಚ
ಚ ಚಿ ಚಿ
ಚ ಚಿ ಓ ಚೋ ಚೌ ಚಂ
ಚೋ ಚೌ ಚಂ ಚಹ.
ಚ.
ಹಾಂ ತಗೋ ನಡಿ. ಹರ್ಕೊಂಡ್ರಿ ಎಲ್ಲಾರು ಹಾಳಿ ಹಾಳಿ ಹರ್ಕೊಂಡ್ರಿ? ಹಾಂ, ಈಗ ಲೆಕ್ಕ ಹಚ್ಕೋರಿ ಎಲ್ಲಾರು. ತೋರ್ಸೋಗು ರಾಹುಲ. ಹಾಂ ಹಚ್ಕೋರಿ. ಹತ್ತು ನಿಮಿಷ ಟೈಮು, ಲೆಕ್ಕ ಮಾಡಕ್ಕೆ ಹತ್ತು ನಿಮಿಷ ಟೈಮು. ಹಾಂಪ, ನಿಮಗೆ ನಾ ಪರಿಸರ ಹೇಳ್ಕೊಡ್ತೀನಿ. ಇವ್ನು ಇಷ್ಟು ಪಕ್ಕ ಬರ್ದ್ರಿ ನೀವು ರಾಹುಲ?
ಬರ್ದೇನ್ರಿ ನಿನ್ನೆ ರಾತ್ರಿ.
ಇಷ್ಟು ಬರ್ದಿ?
ಹ್ಞೂ ರೀ.
ಇದನ್ನ ಬರ್ದು ತುಂಬಿದಿ ಪಕ್ಕದಾಗ ತೋರ್ಸಿದಿ ನನಗೆ?
ಇದು ತುಂಬಿನ್ರಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ, ತೋರ್ಸೀನಿ ರೀ.
ತೋರ್ಸಿಯಾ?
ನೀವು ಹತ್ತದ ಮಾರ್ಕಸ್ ಹಾಕಿರಿ.
ಹಾಂ, ಈಗ ಇದು ನೀವು ಚಿತ್ರ ತೆಗಿಬೇಕೀಗ.
ಹಾಂ ರೀ, ಆಯ್ತು.
ಇದನ್ನ ಚಿತ್ರ ತೆಗೆದು ಇದನ್ನ ವಿವರಣೆ ಬರಿಬೇಕು ದುಂಡಾಗಿ, ಪಕ್ಕದಾಗನ, ಪಕ್ಕದಾಗ ಬೇಡ, ಕಚ್ಚಾದಾಗ.
ಯಾವ ಟೀಚರ್ ರೀ?
ಇವೆರಡು ಇವು ತೊಂಬ ಜೀವಕೋಶದ ಚಿತ್ರದು.
ಯಾವ್ರಿ?
ಏನು ಹೇಳ್ರಿ?
ಇವು ಎರಡು ಚಿತ್ರ ತೆಗೆದು ಪಟ್ಟ ಬರ್ಬೇಕು.
ಹಾಂ, ಇದು
ಆರಾಮ್ ತೆಗಿತ್ನಪ್ಪ.
ಇದು ಒಂದು ಸಸ್ಯದ್ದು, ಒಂದು ಪ್ರಾಣಿಗಳ ಜೀವಕೋಶ. ಏನು ಹೇಳ್ರಿ?
ಸಸ್ಯದರಿ ಪ್ರಾಣಿ ಜೀವ.
ಸಸ್ಯ ಜೀವಕೋಶ ಮತ್ತು ಪ್ರಾಣಿಗಳ ಜೀವಕೋಶ. ಇವನ್ ತೆಗಿ ನಡ್ರಿ, ನಡಿ ನಡಿ
ಈಜಿ ಐತ್ರಿ ಇದು.
ನಡಿ ನಡಿಯಪ್ಪ. ಹಾ, ನಾ ಹೇಳ್ತೀನಿ ನೋಡಿ, ಈಗ ಆರಾಮ್ ಇರ್ಲಿಕ್ಕಂದ್ರೆ ಮಾತ್ರ ಕನ್ಸೆಷನ್. ಇನ್ನು ಉಳಿದದ್ದು ನಾ ಗುಡಿಗೆ ಹೋಗಿದ್ಯಾ, ಜಾತ್ರೆಗೆ ಹೋಗಿದ್ಯಾ, ಮಡ್ಡಿಗೆ ಹೋಗಿದ್ಯಾ, ಎಲ್ಲ ಕ್ಯಾನ್ಸಲ್.
ಟೀಚರ್ ಎಲ್ಲ.
ಹಾ, ಇವನ್ ಚಪ್ಪಾಳಿ ಹೊಡ್ರಿಪ್ಪ, ಎಷ್ಟು ಶಿಸ್ತಾಗಿ ಬಂದ ನೋಡವ. ಆಮೇಲೆ ಬಿಳಿ ಅರಿವಿ ನಿಮ್ಮೂನು ಅದಾವನ?
ನಮ್ಮ ಅದರಿ ನಮ್ಮ ಅದಾವ್ರಿ, ಸಣ್ಣ ಹಾಕೋರಿ.
ಸಣ್ಣ ಹಾಕೋ ನಿನ್ನೂ ಅದಾವನ? ನೀ ಹಾಕೊಂಬಾರ, ನೀನು ಹಾಕೊಂಬರಿ.
ನಾನು ಅದಾವ್ರಿ, ನಾನು ಅದಾವ್ರಿ.
ಟೈ ಇಲ್ಲ ನಿಮ್ಮ ಯಾರು?
ನನ್ನ ಟಾಯ್ ಐತ್ರಿ.
ಹಾ, ಇವಂಗು ಚಪ್ಪಾಳಿ ಹೊಡ್ರಿಪ್ಪ ಎಲ್ಲಾರು, ಹೊಡೀರಿ.
ನಂದೇ ಐತ್ರಿ.
ಇವಂಗು ಚಪ್ಪಾಳಿ ಹೊಡ್ರಿ. ಶಿಸ್ತಾಗಿ ಬಂದಾರ ನೋಡಿ ಇವತ್ತು ಇವರು ಮೂರು ಮಂದಿ ಶಿಸ್ತಾಗಿ ಬಂದಾರ ನೋಡು. ಇವ ಗುಂಡು ಬಿಚ್ಕೊಂಡ್ ಬಂದ ನೋಡಿ ಇವ, ಅದೇ ಅಶಿಸ್ತು. ಹಾ, ನಿನ್ನೆ ನಿಮ್ಮ ಅಕ್ಕ ಫೋನ್ ಹಚ್ಚಿ ಸಾಲಿ ಬಿಟ್ಟು ಹೇಳವಾಳು, ಏ ನೋಟ್ಬುಕ್ ಅಷ್ಟು ಮಾಡಿರಿ ಇಷ್ಟು ಮಾಡಿರಿ, ಸಾಲಿ ಬಿಟ್ಟಿದ್ ಲೆಕ್ಕ ಹೇಳ್ಬೇಕು.
ಟೀಚರ್, ಇವ ಆಂಡ್ರಾಯ್ಡ್ ಹಾಕೊಂಡ್.
ಆ ಮೊನ್ನೆ ನೋಡಿದ್ರೆ ನಿಮ್ಮ ಅಪ್ಪ ಜೋಡಿ ಬಾಗಲಕೋಟೆಗೆ ಹೋಗಿ, ನಿನ್ನ ನೋಡಿದ್ರೆ ಅಲ್ಲಿ ಹೋಗಿ. ನೀನ್ ಯಾಕೋ ನೀನು ಸಾಲಿ ಬಿಟ್ಟಿದ್ದಿಲ್ಲ ಹೇಳಿದ್ಯಾ? ರಜೆ ಚೀಟಿ ಕೊಟ್ಟಿದ್ಯಾ?
ಹೇಳ್ರಿ, ಮೊನ್ನೆ ನೀವು ಮಧ್ಯಾಹ್ನ ಸರಿ ಪಾಲಕರು ಕಳ್ಸ್ರಿ ಅಂದ್ರೆ ಬಾಳಕನ್ ಕರೆಸ್ತೀರ ಹೇಳ್ರಿ.
ಹ್ಞೂ, ಮತ್ತೆ ಹ್ಞೂ, ಮತ್ತೆ ಹೆಂಗೆ ಮಾಡೋದು ಈಗ? ಹೆಂಗೆ ಮಾಡೋದು? ಕಾಜ ನಿಂದ ನೀ ಸಾಲಿ ಬಿಟ್ಟಿದ್ದಿಲ್ಲ, ಹೇಳಾರ್ದು ಬಿಟ್ಟಿದ್ದಿಲ್ಲ ಯಾಕೆ?
ಟೀಚರ್ ನಂಬರ್ ಇದ್ದಿದ್ದಿಲ್ರಿ ಹೇಳ್ಬೇಕಂದ್ರಿ.
ಓ, ನಂಬರ್ ಎಲ್ಲ ರಜೆ ಚೀಟಿ ಬರ್ದು ಹೋಗ್ಬೇಕಂತ ಹೇಳಿಲ್ಲ.
ನಾ ಬಂದಿದ್ದಿಲ್ರಿ ರಜಾ ಚೀಟಿನ ಇಲ್ರಿ, ಯಾರೋ ಕೊಡ ಕೊಟ್ಟೆ ಇಲ್ರಿ ನಮಗ್ರಿ ಬರ್ಯಾಕ್ರಿ.
ನಾ ಬೋಡಿ ಮೇಲೆ ಬರ್ಸಿದ್ನಿಲ್ಲ ರಜೆ ಚೀಟಿ. ಆ ನೀ ನೀನು ಯಾವಾಗ ಹೇಳೋದು ಬಿಡ್ತಿಲ್ಲ ಅದನ್ನ. ನಂಬರ್ ನಂಬರ್ ಯಾಕೆ ಏನಾಗೈತಿ ನಿನಗೆ?
ಟೀಚರ್ ಫೋನ್ ಫೋನ್ ನಂಬರ್ ಕೊಡ್ತೀನಿ ರೀ, ಫೋನ್ ಹಚ್ಚಿ ಹೇಳ್ರಿ.
ನಾ ಯಾಕೆ ಹೇಳ್ಬೇಕು?
ಸಾಲಿ ಸಾಲಿ ಅದಕ್ಕೆ ಬಿಟ್ಟಿದ್ದೇನ್ರಿ ನಿಮ್ಮ ಕಾಜ.
ನಾ ಯಾಕೆ ಕೇಳಪ್ಪ? ಎಲ್ಲಾರನ್ನೂ ಕೇಳ್ಕೊತ್ ಕುಂದ್ರಲ್ಲ. ನೀ ಹೋಗೋ ಮುಂದೆ ರಜೆ ಚೀಟಿ ಕೊಟ್ಟು ಫೋನ್ ಹಚ್ಚಿ ಹೇಳ ಹೋಗ್ಬೇಕು. ಆ ಮತ್ತಾರು ನೀನೇ ಬಾರ ಸರಿ ಇಲ್ಲಿ. ನೀನ್ ಯಾಕೋ ಯಾಕ ಯಾಕ ಕಾರಣ ಏನು ಸಾಲಿ ಎದಕ್ಕೆ ಬಿಟ್ಟಿದ್ದಿ? ಆ ಎದಕ್ಕೂ ಇಲ್ಲ ಅಂತ ನೋಡಿದ್ದ,
ಏ ದ್ರಾಲೆ ಬಿಡ್ತಿಲ್ವಿ.
ಎದಕ್ಕೂ ಇಲ್ಲ. ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗ್ಲಾ? ಮತ್ತೆ ಎದಕ್ಕೆ ಬಿಡ್ತಿ ಸಾಲಿ? ರಜೆ ಚೀಟಿ ಕೊಟ್ಟಿದ್ಯಾ? ಮತ್ತೆ ಎದಕ್ಕೆ ಬಿಟ್ಟಿದ್ದಿ ಸಾಲಿ ಹೇಳು. ಬಿಡು ಹಂಗಾತ, ಸುಮ್ ಬಿಡು ಹಂಗಾತ, ಅಡ್ಡಾಡೋ ಹಂಗಾತ. ನೀ ಕಡೆ ಬರಲ್ಲ. ಪ್ರವೀಣಿಗಂತೂ ಆರಾಮಿದ್ದಿದ್ದಿಲ್ಲ ಬಿಡು, ಆರಾಮಾತ ನಿನಗ? ಅಯ್ಯೋ ಒಂದು ಚಿಂತಿಲ್ಲ, ನೀ ಸರಿ ಪೂರ ಆರಾಮಾತಿಲ್ಲ ನಿನಗ? ಸರಿ ಇಲ್ಲಿ ನೀ ಸರಿ. ಇಲ್ಲಿ ಇಲ್ಲ ಕಳ್ಳ ಇಲ್ಲ ಹೋಗ್ತಾನ ನೋಡು ಕಳ್ಳ. ಯಾಕೋ ಕಳ್ಳ ಸುಮ್ಮಿರು.
ತರನ್ರಿ.
ಯಾಕೋ ನಿನ್ನ ಸಾಲಿ ಯಾಕೆ ಬಿಟ್ಟಿದ್ದಿ? ಕಾರಣ ಏನು? ಇವ್ರಿಬ್ರು ಅಲ್ಲಿ ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗು. ಏ ತರುಣ ನೀ ಸರಿ ಇಲ್ಲಿ. ತರುಣ ನಿಂದೇನಾತು? ನೀ ಸಾಲಿ ಯಾಕೆ ಬಿಟ್ಟಿದ್ಯೋ? ಆ
ಟೀಚರ್ ಬಾಳಕನ್ ಕರೆಸ್ತೀರ ಬ್ಯಾನ್ ಆಗ್ತಿತ್ತು.
ಸುಳ್ಳು ಹೇಳ್ಬೇಡ. ಎಕ್ದಮ್ ಬ್ಯಾನ್ ಆಯ್ತಾ ನಿನ್ನೆ ಅದು?
ಇಲ್ರಿ ಸರ್, ಬ್ಯಾನ್.
ಇಡೀ ದಿವ್ಸ ಬ್ಯಾನ್ ಆತಾ? ಆ ಒಟ್ಟ ನಿಮ್ಗೆ ಸಾಲಿ ಬಿಟ್ಟು ಅಡ್ಡಾಡೋ ಮನಸ್ಸಾಗೈತೆ ಅಷ್ಟು ಹೇಳ್ರಿ.
ನಿನ್ನೆ ನಾವು ಐದ ಮಂದಿ ಟೀಚರಿ.
ರೀ ನೆಗಡಿ ಆದಿತ್ತಾರಿ ಇಟ್ರಿ, ಅದು ನಿಮ್ಮ ನಂಬರ್ ಅದು ಪೇಪರ್ ಬುಕ್ ಎಲ್ಲ ತುಂಬಿತ್ತಾರಿ, ನಿಮ್ಮ ಅದ್ರ ಬರ್ಕೊಂಡಿದ್ನ್ಯಾರಿ ನಿಮ್ಮ ನಂಬರ್ ರೀ ಅದು ಪೇಜ.
ಟೀಚರಿ ನನಗೂ
ಈಟ ನೆಗಡಿ ಆಯ್ತಿತ್ತು, ಈಟ ಈಟದು ಈಟ ಅದು ನೆಗಡಿ ಅವಂಗ ಪರೇಶಾನಿ ಮಾಡಾಕತ್ತಿತ್ತು.
ಸರಿ, ನಿನ್ನೆ ಐದ ಮಂದಿ ಇದ್ದೀರಿ
ಒಂದ ಸೋನ ಬಂದು ಕಿವಿ ಹಾಕತ್ತಿತ್ತು ಡಿಶಿಮ್ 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 ಅಂತೇಳಿ.
ಟೀಚರಿ.
ಗ್ಯಾಪ್
ಹಾಂ ಹ್ಞೂ
ನಾ ಮಧ್ಯಾಹ್ನ ಸಣ್ಣ ಹೊಂಟಿನ ರೀ. ತರುಣ್ರಿ ಆರು ಆರು ಒಂದೇ ಜೊತೆ ರೀ ಆರು ತರಕ್ ಹೋಗ್ಯಾನ್ರಿ.
ಹಾಂ ಇದನ್ನ ಹೇಳ ಮತ್ತ, ಇದನ್ನ ಹೇಳ.
ಸರಿ, ಆರು ತರಕ್ ಹೋಗಿದ್ದಲ್ರಿ, ಸಂಡಾಸ್ ಬರಕತ್ತೀರಿ.
ಅರ್ಲ್ ತಗೊಂಡು ಅವ ಎತ್ ಮಾಡ್ಕೊಂಡು ಇಲ್ಲೆಲ್ಲ ಮಾಡಕ್ಕಾಗ್ಯಾನ, ಇಲ್ಲಿ ಬ್ಯಾನ್ ಆಗೈತಂತಾನ. ಇಲ್ಲಿ ಎಲ್ಲದ ಇಲ್ಲಿ ಬ್ಯಾನ್ ಆತ.
ಇಲ್ರಿ ಟೀಚರ, ಬರಕಲ್ರಿ.
ಅವನ ಉದ್ದೇಶ ಏನು? ಎತ್ ಮಾಡೋದು.
ಮತ್ತ ಅವರು ಅಲ್ಲಿ ಅಲ್ಲಿ ಹೋಗಿದ್ರು, ನಾನು ಸಂಡಾಸ್ ಹೊಂಟೆ ಬಂದ್ ಕ್ಯಾಸ್ ನೀವು ಹೋಗ್ಯಾರ ಕಾಲ್ ಕರ್ಕೊಂಡು.
ಸರಿ ಇಲ್ಲಿ, ಸರಿ ಇಲ್ಲಿ ಒಂದು ನಿಮಿಷ ಸರಿ ಇಲ್ಲಿ. ಅರ್ಲ್ ತಗ ಹೋಗಿದೆ ಕೆರಿಗೆ ಹೇಳ್ತಾನಲ್ಲ ಮತ್ತೆ.
ಇಲ್ರಿ, ಆರು ತರಕ್ ನಾವು ಟೀಚರಿ ಆ ಜೊತೆ ನಾ ಆರು ಆರು ಅವ್ನು ನೋಡೀನ್ರಿ. ನಾವ್ರು ಅವ್ರು ಅಲ್ಲಿ ಹೋಗಿದ್ರು, ನಾನು ಇಲ್ಲಿ ಸಂಡಾಸ್ ಹೋಗಿನಿ.
ಅರ್ಲ್ ತಗೊಳಕ್ ಹೋಗಿಲ್ಲ, ಕೆರಿಗೆ ಹೋಗಿಲ್ಲ. ಕೆರಿಗೆ ಅರ್ಲ್ ತರಕ್ ಹೋದ್ರೆ ಅಲ್ಲೇ ಕಾಲು ಸಿಕ್ಕೊಂಡು.
ರೀ ಕೆರಿ ತುಂಬಿತ್ರಿ. ಹ್ಞೂ ರೀ, ಮತ್ತೆ ಅಲ್ಲೇ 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 ಒಬ್ಬ ಯಾರೋ ಅದನ್ರಿ.
ಹ್ಞೂ ಹ್ಞೂ
ಉದುರ ನುದುಲ ಐತ್ರಿ.
ಸಿಕ್ತಿಲ್ಲ ಹಂಗಾದ ಕಾಲಟ್ಟ ಸಿಕ್ಕೊಂಡ್ರೆ ಅಲ್ಲ, ಎಲ್ಲಾನು ಸಿಕ್ಕೊಂತೈತಿ.
ಅವ್ರ ನಮ್ಮ ನಮ್ಮ ಮನೆಯವ್ರು ಹೇಳಕತ್ತಿದ್ರು.
ಹಾಂ, ಈಗ ಹೆಂಗೆ ಮಾಡ್ತೀರಿ ಈಗ? ಹೆಡ್ ಮಾಸ್ಟರ್ ಕರ್ಕೊಂಡು ಹೋಗಿ ಸರಿ ಇಲ್ಲಿ ಇವ್ರು.
ಸರಿ ಪಾಲಕರು
ಇವ್ ಇವ್ ನೆಗಡಿ ಆಗಿತ್ತಂತ ಇವಂಗ ಸುಳ್ಳೋ ಕರೇನೋ ದೇವ್ರಿಗೆ ಗೊತ್ತು.
ಹ್ಞೂನ್ರಿ.
ಕಾಜಾನಿ ಸರಿ, ಇವನ್ ಫೋನ್ ನಂಬರ್ ಇದ್ದಿಲ್ಲ ಅಂತ. ನೀ ಫೋನ್ ನಂಬರ್ ಯಾವಾಗ ಇಟ್ಕೊಂತಿ? ಮತ್ತೊಂದು ಸಾಲ್ ಚಾಲಾಗಿ ಮೂರು ತಿಂಗಳಾತು. ಹಾ, ಫೋನ್ ನಂಬರ್ ನಿಮಗೆ ಹರ್ಕತ್ತಾಗೈತಿ, ನನಗೆ ಹರ್ಕತ್ತಾಗೈತೆ.
ಫೋನ್ ನಂಬರ್ ಮಾನ್ಯ ಬರ್ರಿ, ನಾವು ಮಾನ್ಯ ಬರ್ದಿರಿ.
ಹಾ, ಬೋರ್ಡ್ ಮೇಲೆ ಹಾಕಿದ್ದಿಲ್ಲ. ಮತ್ತೆ ಈಗ ಸಾಲಿ ಬಿಟ್ಟವ್ರು ಪಾಲಕರು ಕರ್ಕೊಂಬಂತ ಹೇಳ್ತಿಲ್ಲ ನಾನು.
ಮತ್ತು ನಾಲ್ಕು ಐದು ನಾಲ್ಕು ಆರು ಜೀರೋ ಆರು ಎರಡು ಆರು.
ಬಂದ್ರೆ ಕರ್ಕೊಂಡು
ನಿನ್ನೆ ಹೇಳಿರಿ.
ಈಗ ಸಂಜೆ ಮುಂದೆ ಎಲ್ಲಾರು ಫೋನ್ ಹಚ್ಚಿ ಪಾಲಕರ ಕಡೆ ಫೋನ್ ಹಚ್ಚಿ ನನ್ನ ಕಡೆ ಮಾತಾಡ್ಸ್ಬೇಕು. ಇಲ್ಲಿಕಂದ್ರೆ ನಾನು ನಾಳೆ ಐತಿಲ್ಲ ನಿಮ್ಗೆ ಇವತ್ತಿಂದ ನಿನ್ನ ಸಾಲಿ ಬಿಟ್ಟಿದ್ದು ನಾನು ಎಷ್ಟು ಹತ್ತತ್ತು ರೂಪಾಯಿ ದಂಡ ಹಾಕ್ತೀನಿ.
ಟೀಚರ್, ನಾನು ಬಂದು ಹೇಳೀನಿ.
ನೀನು ಬಂದಿ ಬಿಡು ಸಂಜೆ ಮುಂದೆ ಅಳ್ಕ ಅಳ್ಗ್ಯಾಡ್ಕೊಂತ ಬಂದಿ.
ನಾನು
ಸಂಜೆ ಮತ್ತೆ ಸಾಲ್ ಬಿಟ್ರ ಬರ್ತಾನ್ರಿ
ಹಾಂ,
ದಗದ ನಮ್ಮ ಮಮ್ಮಿ ಕೂಡ
ಅವ.
ಸಂಜೆ ಮುಂದೆ ಬಂದಿ ನೀನು. ಅದು ಸಂಜೆ ಮುಂದೆ ಬಂದ್ರೆ ಹೌದಂತಾರ ಅದಕ್ಕೆ.
ಹ್ಞೂನ್ರಿ.
ಆಸರಾಗಿದ್ದೇನೆ.
ಹ್ಞೂ, ಈ ಸಂಜೆ ಮುಂದೆ ನಿಮ್ಮ ಮನೆ ಪಾಲಕರ ನನಗೆ ಫೋನ್ ಹಚ್ಚಿ ಹೇಳ್ಬೇಕು. ಏನು ಹೇಳಲಿಕ್ಕಂತಂದ್ರೆ ನಾಳೆ ನಿಮ್ಗೆ ಒಳಗೆ ಕರ್ಕೊಳ್ಳೋದಿಲ್ಲ ನಾನು ಸೋಮವಾರ ದಿವಸ. ಹಾಂ, ಎದಕ್ಕೆ ಬಿಟ್ಟಿದ್ರು ನಾ ನಿಮ್ಮ ಮನ್ಯಾನ ಪಾಲಕರು ಬಿಡಿಸಿದ್ರೆ ನಾ ಏನೂ ಅನ್ನೋದಿಲ್ಲ. ನೀವ ಬಿಟ್ಟಿದ್ರಿ ಅಂದ್ರೆ ನನಗೆ ಉತ್ತರ ಬೇಕು. ಹಾಂ, ತೊಂಬರಿ ಹೋಮ್ವರ್ಕ್ ತೊಂಬರಿ. ಈಗ ಹೋಮ್ವರ್ಕ್ ಮಾಡ್ಕೊಂಬಂದಿರಿ ಎಲ್ಲರೂ?
ಹ್ಞೂನ್ರಿ.
ನಾ ನಾಲ್ಕು ಸರಿ,
ಸಾಲಿ ಬಿಟ್ಟರು ಮಾಡ್ಕೊಂಬಂದಿರಾ?
ನಾ ಮೂರು ಬುಕ್ಕ ಮಾಡ್ಕೊಂಡ್.
ನಾ ನಾಲ್ಕು ಬುಕ್ಕ ಮಾಡ್ಕೊಂಬಂದೇನ್ರಿ.
ಸರಿ ತೊಂಬ.
ನಾ ನಾಲ್ಕು ಬುಕ್ಕ ಮಾಡ್ಕೊಂಡ್ ಇಲ್ಲಿ ಇಟ್ಟೇನ್ರಿ ನಾನು.
ಹ್ಞೂ, ತೊಂಬರಿ ಹೋಮ್ವರ್ಕ್ ತೊಂಬರಿ. ತೊಂಬರ್ ತೊಂಬ. ನೀ ತೊಂಬಂದ್ಯಪ್ಪ ಬಾಬು?
ಹ್ಞೂ, ನಾ ಇಲ್ಲೇ ಇಟ್ಟೇನ್ರಿ.
ಕಿಟಕಿ ತೆಗಿಯಾಕೆ ಏನು ಗಂಟೆ ಹೋಗೈತಿ ನಿಮ್ಗೆ? ಕತ್ಲಾಗೈತಿ, ಲೈಟ್ ಆರಿಸ್ರಿ. ಕಿಟಕಿ ತೆಗೀರಿ ಇಷ್ಟು ಅವನ.
ಟೀಚರ್, ಅವ್ನು ತೆಗೀರಿ ಅವ್ನು.
ಅದು ಬ್ಯಾಡ ಬಿಡು.
ಅಲ್ಲಿ ಬ್ಯಾಡ್ರಿ.
ಹೊರಗೆ ಮಾಡಾಗೈತೆನ?
ಹ್ಞೂನ್ರಿ, ಅದಕ್ಕೆ ರೈಟ್ ಹಾಕಿರಿ.
ಭಾಳ ಮಾಡಾಗೈತಿ. ಲೈಟ್ ಹಾಕ್ತೀರಾ?
ಕತ್ ಹಾಕ್ರಿ.
ಒಂದೇ ನಿಮಿಷ ತೊಂಬ ಇಲ್ಲಿ ಪೆನ್ ತೊಂಬ ಇಲ್ಲಿ, ಒಂದೇ ನಿಮಿಷ. ಬಾಯಿಗೆ ಇಟ್ಕೊಂಬಾರ್ದು ಪೆನ್ ಕೊಡ್ರಿ. ತೊಂಬ ಬಾಯಿಗೆ ಇಟ್ಕೊಳ್ಳಾರ್ದು ಪೆನ್ ಕೊಡು. ಹಾಂ, ಇದು ಯಾರ್ದಿದೆ?
ನಂದ್ರಿ.
ಸೂಪರ್. ಅಕ್ಷರ ಭಾಳ ದುಂಡಾಗ್ಯಾವ ನೋಡಪ್ಪ. ಹಿಡಿಪ್ಪ ಇಲ್ಲಿ. ಹಾಂ, ಭಾಳ ಅಕ್ಷರ ದುಂಡಾಗ್ಯಾವ ನೋಡು. ಸೂಪರ್.
ಇಲ್ಲ ಅರ್ಧ.
ಹಾಂ ಹಾಂ ತಗೋ.
ಮತ್ತೆ ಈ ಕಡೆ ಪೇರ.
ಇವು ಅಕ್ಷರ ನಿನ್ನ ನೀವು ಅಕ್ಷರ ಹಿಡಿಯಪ್ಪ ಇಲ್ಲಿ. ಹಾಂ, ಭಾಳ ಅಕ್ಷರ ದುಂಡಾಗ್ಯಾವ. ಚಪ್ಪಾಳೆ ಬಿಡ್ರಪ್ಪ ಎಲ್ಲಾರು ಇವಂಗ. ಹದಿನೈದು ಮಾರ್ಕ್ ಹಾಕ್ತೀನಿ. ಹ್ಞೂ, ಸೂಪರ್.
ಪೇರ್ ಬರ್ಕೊಂಬಂದೇನ್ರಿ. ಮತ್ತೆ ಈಚೆ ಕಡೆ ಮನಿ ಪೇರ್.
ಹಾಂ, ಅಕ್ಷರ ಮಾತ್ರ ಭಾಳ ದುಂಡಾಗ್ಯಾವ. ತಗೋ, ಮುಗೀತು. ಇದು ಯಾರ್ದಿದೆ?
ನಂದ್ರಿ.
ಹಾಂ
ಸಣ್ಣ ಮಕ್ಳು.
ಹಾಂ ತಗೋ. ಇಷ್ಟ ಒಂದೇ ಬರ್ಕೊಂಡಿಯಾ? ಇದು ನಿಂದ?
ಹ್ಞೂ ರೀ.
ಹಾಂ, ನಿನ್ನೂ ಅಕ್ಷರ ದುಂಡಾಗ್ಯಾವ. ಸೂಪರ್. ಹಂಗೆಲ್ಲ ಮನೆ ಕೆಲಸ ಮಾಡ್ಕೊಂಬಂದಿ.
ಇದು ಒಂದ್ರಿ.
ಹಾಂ, ಆದ್ರೆ ಬಿಡಬೇಡ್ರೋ ಸಾಲಿಗೆ. ನಾ ಏನು ಹೇಳಿ ನಿಮ್ಗೆ
ಇದು ಒಂದ್ರಿ.
ಹ್ಞೂ.
ಈಗ ಒಂದು ಉದಾಹರಣೆಗಾಗಿ ಈಗ ನಾ ಏನಂತೀನಿ ಇಲ್ವಾ, ಈಗ ನಾ ನಿಮ್ಗೆ ಹೇಳಲಿಕ್ಕಂತಂದ್ರೆ ಯಾರು ಏನ್ರ ನನಗೆ ಬೈತಾರನ, ನೋಟಿಸ್ ಕೊಡ್ತಾರ ನನಗೆ?
ಇಲ್ಲ. ಇಲ್ಲ.
ಯಾಕೆ ಹೇಳ್ತೀನಿ ನಾನು? ಯಾಕೆ ಹೇಳ್ತೀನಿ ಅಂದ್ರೆ ನಿಮ್ಮ ಜೀವನ ಉಜ್ವಲವಾಗಬೇಕು, ನೀವೆಲ್ಲರೂ ಒಂದು ಮೆಟ್ಟಿಗೆ ನಿಂದಿರಬೇಕು, ನಿಮ್ಮ ತಂದೆ ತಾಯಿಗೆ ನೀವು ಒಂದು ಅನ್ನ ಕೊಡುವಂಥ ವ್ಯಕ್ತಿಗಳಾಗಬೇಕು ಅನ್ನೋದೇ ನಂದೊಬ್ಬಕ್ಕಿದೆ ಅಲ್ಲ, ಪ್ರತಿಯೊಬ್ಬರು ಶಿಕ್ಷಕರದು ಅದೇ ಇರ್ತೈತಿ.
ಕಲೀಲಿ.
ಶಿಕ್ಷಕರ ಗುಣ ಅದು. ನಮ್ಮ ಮಕ್ಕಳು ಬೆಳೆದು ಮುಂದೆ ದೊಡ್ಡ ವ್ಯಕ್ತಿಗಳಾಗಬೇಕು ಅನ್ನೋದೇ ಒಂದು ಶಿಕ್ಷಕರ ಗುಣ, ಪ್ರತಿಯೊಬ್ಬರು ಶಿಕ್ಷಕರ ಗುಣ ಒಳಗಿರ್ತೈತಿ ಅವ್ರಿಗೆ.
ಹಿಂಗಾಗಿ ಹೇಳ್ತಾರ ನಮ್ಗೆ ಯಾರ ಸಾಹೇಬ ಬಂದು ನಿಂತಾರ ಇಲ್ಲಿ ಹೇಳಲಿಕ್ಕಂದ್ರೆ ಇವ್ರು ನೋಟಿಸ್ ಕೊಡ್ಬೇಕಂತ ಯಾರು ನಿಂತಾರನ ಬಾಗಲ್ದಾಗ? ಹೆಡ್ ಮಾಸ್ಟರ್ ನಿಂತಾರನ? ನಿಮ್ಮ ನನ್ನ ಪಾಲಕರು ಬಂದು ಹೇಳ್ಯಾರ ನಮ್ಗೆ? ಆದ್ರೂ ನಾವು ಹೇಳ್ತೀವಿ, ಯಾಕಂತಂದ್ರ ನೀವು ಎಲ್ಲರೂ ಒಂದು ಒಳ್ಳೆ ವ್ಯಕ್ತಿ ಆಗ್ಬೇಕು, ಶಾಣ್ಯರಾಗ್ಬೇಕು. ಆ ಇನ್ಮೇಲೆ ನಾ ಹೇಳ್ತೀನಿ ನೋಡಿ, ಈಗ ಒಟ್ಟ ಸಾಲಿ ಬಿಡಕ್ಕೆ ಅವಕಾಶ ಇಲ್ಲ ನೋಡಿ ನಮ್ಮ ಸಾಲ್ಯಾಗ.
ಕೊಟ್ರಕ ತಗೋ, ನಿಂದು ತಗೋ, ನಿಂದು ತಗೋಲಿ, ನಿಂದು.
Last and first and last warning. ಇಲ್ಲಿಕಂದ್ರೆ ನಾನು ನಿಮ್ಮ ಮನ್ಯಾಗ ಪಾಲಕರಿಗೆ ಸೀದಾ ನಾನು ಆ ಸಾಲಿ ಬಿಟ್ಟು ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. ನಾನು ಸಾಲಿ ಬಿಡದಿದ್ರೆ ನಾಳೆ ಬಿಡ್ತೀನಿ ಅಂದ್ರೆ ಇವತ್ತಿನ ಗತೆ ನೀವು ಏನ್ ಮಾಡ್ಬೇಕು?
ಹೇ ಅಜ್ಜಿ ಜಗತ್ತಿಗೆ
ನಿಮ್ಮ ಮನ್ಯಾಗ ಹೇಳ್ರಿ, ವಾರ್ನಿಂಗ್ ಕೊಡ್ರಿ. ಬೇ ನನಗೆ ಸಾಲಿ ಬಿಡಿಸಿದ್ರೆ ಮೊದಲೇ ಹೇಳ್ಬೇ, ನಾ ರಜೆ ಚೀಟಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಮನ್ಯಾಗ. ಇನ್ನೊಮ್ಮೆ ರಜೆ ಚೀಟಿ ಬರ್ಸ್ತೀನಿ, ನಾ ಹೆಂಗ್ ಬರ್ಸ್ಬೇಕು ಅನ್ನೋದು. ನಾ ಈಗ ನಾವು ಸಾಲಿ ಬಿಡ್ತೀವಲ್ಲ, ರಜೆ ಚೀಟಿ ಬರ್ದು ಕೊಟ್ಟು ಹೋಗಿಲ್ಲ ಸರ್ ಸರ್ಗೆ.
ಟೀಚರ್ ಹುಡುಗ ಪದನಲ್ರಿ ಇವತ್ತು ಚಾಲಿ ಬಿಟ್ಟು ಕ್ಯಾಡ್ರಿ.
ಹಾಂ
ಏನ ಅವ್ರ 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 ಊರ ತಮ್ಮ ಅದಾನಲ್ರಿ, ಗಾಡಿ ತಂದನಂತಾರಿ.
ಹಾಂ, ಹೇಳಿಲ್ಲ ಅವನು.
ಹೇಳಿಲ್ರಿ ಗಾ ನನಗೆ ನನ್ಗೆ ಹೇಳೇನಾರ್ರಿ, ನನಗೆ ಹೇಳಿ ಬಿಟ್ಟನ್ರಿ.
ಮಾಡ ಮಾಡ. ಹಾಂ
ನಾ ಟೀಚರ್ಗೆ ಹೇಳೋದಿಲ್ಲಪ್ಪ ಅಂದಿನಿ.
ಹಾಂ.